ಸ್ನೇಹಿತರೆ ನಮಸ್ಕಾರ. ಬಿಗ್ ಬಾಸ್ ಕನ್ನಡ ಸೀಸನ್ 12 ಶೋನ ನಿರೂಪಕರಾದಂಥ ಕಿಚ್ಚ ಸುದೀಪ್ ಅವರು ವೀಕೆಂಡ್ ಎಪಿಸೋಡ್ನಲ್ಲಿ ರಣಹದ್ದುಗಳ ಬಗ್ಗೆ ಮಾತನಾಡಿದ್ದಾರೆ. ಆ ವೇಳೆ ಸುದೀಪ್ ಅವರು ಜ್ಞಾನ ಇಲ್ಲದೆ ಮಾತನಾಡಿದ್ದಾರೆ ಅಂತ DFO Ramakrishna ಎನ್ನುವವರಿಗೆ ರಣಹದ್ದು ಸಂರಕ್ಷಣಾ ಟ್ರಸ್ಟ್ನವರು ದೂರನ್ನು ಕೊಟ್ಟಿದ್ದಾರೆ. ಹಾಗಾದರೆ ಕಿಚ್ಚ ಸುದೀಪ್ ಅವರು ವೀಕೆಂಡ್ ಸಂದರ್ಭದಲ್ಲಿ ಏನನ್ನ ಮಾತನಾಡಿದ್ದಾರೆ ಅಂತ ನೋಡ್ತಾ ಹೋಗೋಣ. ಸೊ ಅದಕ್ಕೂ ಹಿನ್ನೆಲೆಯಾಗಿ ಏನೇನಾಯಿತು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂತ ಹೇಳ್ತಾ ಹೋಗ್ತೇನೆ. DFO Ramakrishna ಅವರು ಇದ್ರ ಬಗ್ಗೆ ಮಾತನಾಡಿದ್ದಾರೆ. ಜೀವ ಇರುವ ಜೀವಿಗಳ ಮೇಲೆ ರಣಹದ್ದು ಬೇಟೆ ಆಡೋದಿಲ್ಲ, ಸತ್ತ ಪ್ರಾಣಿಗಳನ್ನ ಹದ್ದು ತಿಂದು ಪರಿಸರವನ್ನು ಕ್ಲೀನ್ ಮಾಡುತ್ತದೆ. ಉತ್ತಮ ಪರಿಸರ ಸ್ನೇಹಿಯಾಗಿರುವಂತಹ ಪಕ್ಷಿ ಅದು. ದೊಡ್ಡ ವಾಹಿನಿ ಮೂಲಕ ಈ ವಿಷಯವನ್ನ ಬಿತ್ತರವಾಗಿದೆ. ಹೀಗಾಗಿ ಕಿಚ್ಚ ಸುದೀಪ್ ಅವರು ಈ ಬಗ್ಗೆ ಸ್ಪಷ್ಟನೆಯನ್ನ ಕೊಡಬೇಕು, ಮುಂದಿನ ದಿನಗಳಲ್ಲಿ ಹೀಗೆ ಆಗದಂತೆ ನೋಡಿಕೊಳ್ಳಬೇಕು ಅಂತ DFO Ramakrishna ಅವರು ಮಾಧ್ಯಮದ ಜೊತೆ ಮಾತನಾಡಿದ್ದಾರೆ. ಇನ್ನು ದೂರುದಾರರು ಕೂಡ ಇದ್ರ ಬಗ್ಗೆ ಏನು ಹೇಳಿದ್ರು, ಯಾವ ವಿಚಾರಕ್ಕೆ ದೂರು ಕೊಟ್ಟರು ಅಂತ ನೋಡೋದಾದ್ರೆ, ವೀಕೆಂಡ್ ಎಪಿಸೋಡ್ನಲ್ಲಿ ಹೊಂಚು ಹಾಕಿ ಸಂಚು ಹೂಡಿ ಲಬಕ್ ಲಬಕ್ ಅಂತ ರಣಹದ್ದುಗಳು ಬೇಟೆ ಆಡುತ್ತವೆ ಅಂತ ಕಿಚ್ಚ ಸುದೀಪ್ ಅವರು ಹೇಳಿದ್ದಾರೆ. ಸೊ ರಣಹದ್ದುಗಳು ಜೀವ ಇರುವಿಕೆಯನ್ನ ಕೂಡ ಮುಟ್ಟೋದಿಲ್ಲ. ಸೊ ಸತ್ತು ಹೋಗಿರುವಂಥ ಪ್ರಾಣಿಗಳ ಶವವನ್ನ ತಿಂತಾವೆ. ರಣಹದ್ದುಗಳ ಸಂತತಿ ಉಳುವಿಗೋಸ್ಕರ 10 ವರ್ಷಗಳಿಂದ ನಾವು ಹೋರಾಟವನ್ನ ಮಾಡ್ತಾ ಇದ್ದೀವಿ. ಆದರೆ ಜ್ಞಾನದ ಕೊರತೆಯಿಂದ ಕಿಚ್ಚ ಸುದೀಪ್ ಅವರು ಈ ರೀತಿ ಮಾತನಾಡಬಾರದು ಅಂತ ರಣಹದ್ದು ಸಂರಕ್ಷಣಾ ಟ್ರಸ್ಟ್ ವತಿಯಿಂದ ಈ ದೂರನ್ನು ಕೊಡಲಾಗಿದೆ. ಈ ಹಿಂದೆಯೂ ಕೂಡ ನೀವು ನೋಡ್ತಾ ಇರ್ಬೋದು, ಬಿಗ್ ಬಾಸ್ ಆರಂಭದ ದಿನಗಳಿಂದ ಹಿಡಿದು ಎಂಡ್ ತನಕ ಈ ಬಿಗ್ ಬಾಸ್ ಸಂದರ್ಭದಲ್ಲಿ ಕೇಸ್ ಮೇಲೆ ಕೇಸ್ ದಾಖಲಾಗ್ತಾ ಇದೆ. ರಕ್ಷಿತಾ ಶೆಟ್ಟಿ ಅವರನ್ನ ನೋಡಿ ಪಿತ್ತ ನೆತ್ತಿಗೇರಿತು ಅಂತ ಹೇಳಿದ್ದಕ್ಕೆ ಕಿಚ್ಚ ಸುದೀಪ್ ಅವರ ವಿರುದ್ಧ ಈ ಹಿಂದೆ ದೂರು ಕೂಡ ಕೊಡಲಾಗಿತ್ತು. ಅಷ್ಟೇ ಅಲ್ಲದೆ ರಿಷಾ ಗೌಡ ಅವರ ಬಟ್ಟೆಯನ್ನ ಮುಟ್ಟಿದ್ರು ಅಂತ ಗಿಲ್ಲಿ ನಟನ ವಿರುದ್ಧ ಕೂಡ ದೂರು ಕೂಡ ದಾಖಲಾಗಿದೆ. ಒಟ್ಟಿನಲ್ಲಿ ಒಂದಾದ ಮೇಲೆ ಒಂದರಂತೆ ದೂರು ದಾಖಲಾಗ್ತಾ ಇದೆ. ಇನ್ನೇನು ಬಿಗ್ ಬಾಸ್ ಸ್ಟಾರ್ಟ್ ಆದಂಥ ಸಂದರ್ಭದಲ್ಲೂ ಕೂಡ ಏನಾಯ್ತಪ್ಪ ಅಂತ ಹೇಳಿದ್ರೆ, ಬಿಗ್ ಬಾಸೇ ಕ್ಲೋಸ್ ಆಗಿಬಿಡ್ತು. ಸ್ಪರ್ಧಾರ್ಥಿಗಳನ್ನ ಎಲ್ಲರನ್ನೂ ಕೂಡ ಹೊರಗಡೆ ಇಟ್ಟರು. ಅಂತ ಒಂದು ಸನ್ನಿವೇಶ ಕೂಡ ನಡೆದು ಹೋಗಿತ್ತು. ಇನ್ನೇನು Bigg Boss Kannada season 12 show grand ಫಿನಾಲೆಗೆ ಇನ್ನು ಕೇವಲ ಒಂದು ವಾರ ಇದೆ. ಕಾವ್ಯ ಶೈವ ಇರ್ಬೋದು, ಗಿಲ್ಲಿ ನಟ ಇರ್ಬೋದು, ಧನುಷ್ ಗೌಡ ಇರ್ಬೋದು, ಅಶ್ವಿನಿ ಗೌಡ, ರಕ್ಷಿತಾ ಶೆಟ್ಟಿ, ರಘು, ಧ್ರುವ ಅಂತವರು ಬಿಗ್ ಬಾಸ್ ಮನೆಯಲ್ಲಿದ್ದಾರೆ. ಇವರಲ್ಲಿ ಯಾರು ಟಾಪ್ 5 ಆಗ್ತಾರೆ, ವಿನ್ ಆಗ್ತಾರೆ ಅಂತ ಕಾದ್ ನೋಡಬೇಕಾದಂಥ ಸನ್ನಿವೇಶ ಕೂಡ ಈಗ ಎದುರಾಗಿದೆ. ಇಂಥ ಸಂದರ್ಭದಲ್ಲಿ ಆರಂಭದ ದಿನದಿಂದ ಯಾಕೋ ಗೊತ್ತಿಲ್ಲ ಈ ಬಿಗ್ ಬಾಸ್ಗೆ ಅಷ್ಟೊಂದು ಟ್ರೆಂಡ್ ಸೃಷ್ಟಿಯಾಗಿಬಿಟ್ಟಿದೆ. ಈ ಬಿಗ್ ಬಾಸ್ ಎಲ್ಲ ಸೀಸನ್ಗಳಿಗಿಂತ ಅತಿ ಹೆಚ್ಚು TRPಯನ್ನು ಕೂಡ ಗಳಿಸ್ಕೊಂಡು ಬಂದಿದೆ. ಅಷ್ಟೊಂದು ಮನೋರಂಜನೆ ಕೂಡ ಕ್ರಿಯೇಟ್ ಮಾಡಿದೆ ಅಂತ ಹೇಳಲಾಗ್ತಾ ಇದೆ. ಅದಕ್ಕೆಲ್ಲ ಕಾರಣ ಗಿಲ್ಲಿ ನಟ ಅಂತಲೂ ಕೂಡ ಗೊತ್ತಾಗ್ತಾ ಇರುವಂಥ ವಿಚಾರ. ಸಾಕಷ್ಟು ಜನರು ಅದನ್ನೇ ಕೂಡ ಹೇಳ್ತಾ ಇದ್ರು. ಆದರೆ ರಣಹದ್ದು ಸಂರಕ್ಷಣಾ ಟ್ರಸ್ಟ್ ಅವರು ಹೇಳ್ತಾ ಇರುವಂಥದ್ದಿಷ್ಟೇ, ರಣಹದ್ದುಗಳ ಬಗ್ಗೆ ಮಾತನಾಡಿದ್ದಾರೆ, ಜ್ಞಾನದ ಕೊರತೆ ಕಿಚ್ಚ ಸುದೀಪ್ ಅವರಲ್ಲಿದೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ರಣಹದ್ದುಗಳು ಜೀವ ಇರುವಂಥ ವಸ್ತುಗಳನ್ನು ಯಾವುದನ್ನು ಕೂಡ ಮುಟ್ಟೋಕೆ ಹೋಗಲ್ಲ, ಚಿಕ್ಕ ಇರುವೆಯನ್ನು ಕೂಡ ಮುಟ್ಟೋಕೆ ಹೋಗಲ್ಲ. ಆದರೆ ರಣಹದ್ದುಗಳು ಸತ್ತು ಬಿದ್ದಿರುವಂಥದ್ದು ಕೂಡ ಮುಟ್ತವೆ. ಅಂದರೆ ಸತ್ತು ಹೋಗಿರುವಂಥ ಅವಶೇಷಗಳನ್ನು ಕೂಡ, ಅಂದರೆ ಸತ್ತು ಹೋಗಿರುವಂಥ ಜೀವಿಯ ಅವಶೇಷಗಳನ್ನು ಅವು ತಿಂತವೆ ಅಂತ ಹೇಳಿದ್ದಾರೆ. ಅಂದರೆ ಕ್ಲೀನ್ ಮಾಡ್ತವೆ, ಪರಿಸರವನ್ನು ಕ್ಲೀನ್ ಮಾಡ್ತವೆ ಅಂತ ಈಗ ಅವರೊಂದು ಒಂದು ಸ್ಟೇಟ್ಮೆಂಟನ್ನು ಕೊಟ್ಟು ಉಲ್ಲೇಖವನ್ನು ಮಾಡಿಬಿಟ್ಟು ಅವರ ವಿರುದ್ಧ ಕೇಸ್ ಕೂಡ ದಾಖಲಾಗಿರುವಂಥದ್ದು. ಇದ್ರ ಬಗ್ಗೆ DFO ಏನು ಹೇಳಿದರು ಅದ್ರ ಬಗ್ಗೆ ನಾನು ನಿಮಗೆ ಹೇಳಿದ್ದೀನಿ. ದೂರು ಕೂಡ ದಾಖಲಾಗಿರುವಂಥ ಸಂದರ್ಭದಲ್ಲಿ ದೂರುದಾರರು ಏನು ಹೇಳಿದ್ದಾರೆ ಅಂತ ಅದ್ರ ಕೂಡ ನಾನು ಮೆನ್ಷನ್ ಮಾಡಿದ್ದೀನಿ. ಜೊತೆಗೆ ಇತ್ತೀಚಿನ ದಿನಮಾನಗಳಲ್ಲಿ ಯಾರು ಏನು ಮಾತಾಡಿದ್ರೂ ಕೂಡ ಕಷ್ಟ ಆಗುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅಳೆದು ತೂಗಿ ಎಲ್ಲವನ್ನು ಕೂಡ ಯೋಚನೆ ಮಾಡುವಂಥ ಪರಿಸ್ಥಿತಿ ಈಗ ನಿರ್ಮಾಣ ಆಗಿದೆ. ಹಿಂದೆಲ್ಲ ಹಾಗಿಲ್ಲ ಆಯಿತು, ನಾವು ಏನು ಮಾತಾಡಿದ್ರು ಕೂಡ ಚೆಂದ ಆಗ್ತಿತ್ತು, ಏನು ಮಾತಾಡಿದ್ರು ಕೂಡ ಓಕೆ ಆಗ್ತಿತ್ತು. ಆದರೆ ಇವಾಗ ಹಾಗಲ್ಲ, ಒಂದೊಂದಕ್ಕೆ ಒಂದೊಂದು ಸಂಘ ಸೃಷ್ಟಿಯಾಗ್ಬಿಟ್ಟಿದ್ದಾವೆ. ಒಂದೊಂದಕ್ಕೆ ಈಗ ಸಂಘ, ಟ್ರಸ್ಟು, ಅದು ಇದು ಎಲ್ಲವೂ ಕೂಡ ಸೃಷ್ಟಿಯಾಗ್ಬಿಟ್ಟಿದ್ದಾವೆ. ಆ ಕಾರಣಾಂತರಗಳಿಂದ ಏನು ಮಾತಾಡಬೇಕಾದಂಥ ಸಂದರ್ಭದಲ್ಲಿ ಒಂದಿಷ್ಟು ಯೋಚನೆ ಮಾಡಿ ಮಾತನಾಡುವಂಥ ಸಂದರ್ಭ ಈಗ ಸೃಷ್ಟಿಯಾಗಿದೆ. ಯಾಕಂದರೆ ಕಾಲ ಬದಲಾಗ್ತಾ ಹೋದಂಥ ಸಂದರ್ಭದಲ್ಲಿ ಒಂದೊಂದೇ ಶುರುವಾಗಿದೆ. ಮುಂಚೆಲ್ಲ ಎಲ್ಲೆಲ್ಲ ಶಬ್ದಗಳನ್ನು ಬಳಕೆ ಮಾಡ್ತಾಯಿದ್ರು, ಆದರೆ ಈಗ ಒಂದಿಷ್ಟು ಶಬ್ದಗಳನ್ನು ಬಳಕೆ ಮಾಡೋ ಹಾಗಿಲ್ಲ, ಅಶ್ಲೀಲ ಶಬ್ದ ಅಂತೆಲ್ಲ ಆಗ್ಬಿಡುತ್ತೆ ಅದು. ಆ ಕಾರಣಾಂತರಗಳಿಂದ ಬಳಕೆ ಮಾಡುವಂಥ ಪದಗಳ ಮೇಲೆ ಹಿಡಿತವನ್ನು ಕೂಡ ಸಾಧಿಸುವಂಥ ಒಂದು ಕಷ್ಟದ ಪರಿಸ್ಥಿತಿ ಈಗ ಆ್ಯಂಕರ್ಗಳಿಗೆ ನಿರ್ಮಾಣ ಆಗಿದೆ. ಯಾಕಂತ ಹೇಳಿದ್ರೆ ಇಷ್ಟ ಬಂದಾಗೆ ತನಗೆ ಮನಸ್ಸಿಗೆ ಬಂದಂಗೆ ಮಾತಾಡುವಂಗಿಲ್ಲ. ಆದರೆ ಸಣ್ಣ ಪುಟ್ಟ ವಿಚಾರಕ್ಕೂ ಕೂಡ ಕೇಸ್ ದಾಖಲಾಗ್ತಾ ಇರುವಂಥದ್ದು ವಿಪರ್ಯಾಸವೇ ಸರಿ ಅಂತ ಒಂದಿಷ್ಟು ಜನ ನೆಟ್ಟಿಗರು ಕೂಡ ಕಮೆಂಟ್ ಮಾಡ್ತಾ ಇದ್ದಾರೆ. ನಾವು ಯಾವ ರೀತಿಯಾಗಿ ಮಾತಾಡಬೇಕು ಅಂತ ದೊಡ್ಡ ಲಿಸ್ಟನ್ನು ಕೊಟ್ಟುಬಿಡಿ, ನಾವು ಅದೇ ಥರದಲ್ಲಿ ಮಾತನಾಡ್ತೀವಿ ಅಂತ ಒಂದಿಷ್ಟು ಜನ ಕಮೆಂಟ್ ಕೂಡ ಮಾಡ್ತಾ ಇದ್ದಾರೆ. ವೀಕ್ಷಕರು, ನಿಮಗೇನು ಅನಿಸುತ್ತೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಯಾಕೋ ಏನೋ ಗೊತ್ತಿಲ್ಲ, ಬಿಗ್ ಬಾಸ್ ಆರಂಭದಿಂದ ಎಂಡು ಸ್ಟಾರ್ಟ್ ಆದಂಥ ಸಂದರ್ಭದಲ್ಲೂ ಕೇಸ್ ಆಗಿಬಿಡ್ತು. ಬಿಗ್ ಬಾಸ್ ಇಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೇಸಾಗಿ ಅದು ಎಷ್ಟು ದೊಡ್ಡ ಇಶ್ಯೂಸ್ ಆಯಿತು ಅಂತ ಎಲ್ಲವೂ ಕೂಡ ನಾವು ನೋಡಿದ್ವಿ. ಅದಾದ ನಂತರ ವಾಪಸ್ಸು ಬಿಗ್ ಬಾಸ್ ಓಪನ್ ಆಯಿತು. ಅದಾದ ಕೂಡಲೇ ಮತ್ತೆ ಒಂದು ಕೇಸ್ ದಾಖಲಾಯಿತು. ಗಿಲ್ಲಿ ಅವರು ರಿಷಾ ಅವರ ಬಟ್ಟೆಯನ್ನು ಬಿಸಾಕ್ಬಿಟ್ರು ಅಂತ ಕೇಸ್ ದಾಖಲಾಯಿತು. ಅದಾದ ಮೇಲೆ ಏನಾಯ್ತಪ್ಪ ಅಂತ ಹೇಳಿದ್ರೆ, ಕಿಚ್ಚ ಸುದೀಪ್ ಅವರು ಒಂದು ಎಪಿಸೋಡಲ್ಲಿ ರಕ್ಷಿತಾ ಅವರಿಗೆ ಬೈದಿದ್ರು. ಬೈದಂಥ ಸಂದರ್ಭದಲ್ಲಿ ಅದ್ರ ಮೇಲೆ ಕೂಡ ಕೇಸ್ ದಾಖಲಾಯಿತು. ಆಮೇಲೆ ಎಸ್ ಕೆಟಗರಿ ಅಂತ ಬೈದಿರುವಂಥ ಅಶ್ವಿನಿ ಗೌಡ ಅವ್ರ ವಿರುದ್ಧವೂ ಕೂಡ ಒಂದಿಷ್ಟು ದೂರು ಕೂಡ ಕೇಳಿ ಬಂದವು. ಅದಾದ ಮೇಲೆ ಮತ್ತೆ ಈಗ ಕಿಚ್ಚ ಸುದೀಪ್ ಅವರ ಮೇಲೆ ಎರಡನೇ ದೂರು ದಾಖಲಾಯಿತು ಅಂತಲೇ ಹೇಳ್ಬೋದು. ಯಾಕಂದರೆ ಒಂದು ರಕ್ಷಿತಾ ಅವರಿಗೆ ಬೈದಂಥ ಸಂದರ್ಭದಲ್ಲಿ, ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ ರಣಹದ್ದುಗಳಿಗೆ ಹೋಲಿಕೆ ಮಾಡಿದ್ದಾರೆ. ಅಂದರೆ ಅವರು ಬೇಟೆಯಾಡಿ ಸಂಚನ್ನು ರೂಪಿಸಿ ಸೊ ಇವರು ಅದನ್ನು ಟಪಕ್ ಲಬಕ್ ಅಂತ ಬಾಯಿ ಹಾಕೋತಾರೆ. ಅಂದರೆ ಯಾವ ರೀತಿಯಾಗಿದೆ ಅಂತ ಹೇಳಿದ್ರೆ, ಇವರು ಅಂದರೆ ದೂರು ಕೊಟ್ಟಂಥವರದ್ದು ಇದು ಸತ್ತಂಥ ಪ್ರಾಣಿಗಳದ್ದಿರ್ಬೋದು, ವಸ್ತುಗಳ ಅವಶೇಷಗಳನ್ನು ತಿಂತಾವೆ ವಿನಃ ಜೀವ ಇರುವಂತಹ ಪ್ರಾಣಿಗಳಿರ್ಬೋದು ಅಥವಾ ಜೀವ ಇರುವಂಥವ್ರನ್ನ ಅಥವಾ ಜೀವ ಇರುವಂಥ ಪಕ್ಷಿ ಪ್ರಾಣಿ ಯಾವುದನ್ನು ಕೂಡ ಅವು ಬೇಟೆ ಆಡಿ ತಿನ್ನುವಂಥವಲ್ಲ. ಅವು ಮೃದು ಸ್ವಭಾವದವು. ಹೇಳೋಕೆ ಮಾತ್ರ ರಣಹದ್ದು, ಆದರೆ ಮೃದು ಸ್ವಭಾವದ ಜೀವಿಗಳು.
ಅವು ಈಗ ಸ್ವಲ್ಪ ವಿರಳ ಆಗಿಬಿಟ್ಟಿದ್ದಾವೆ. ಅವನ್ನ ಉಳಿಸೋಕ್ಕೋಸ್ಕರ ನಾವು ಸಾಕಷ್ಟು ಶ್ರಮವನ್ನು ವಹಿಸ್ತಾ ಇದ್ವಿ, ಟ್ರಸ್ಟನ್ನು ಕೂಡ ಕಟ್ಕೊಂಡಿದ್ವಿ. ಅವನ್ನು ಉಳಿಸ್ಕೊಂಥ ಜವಾಬ್ದಾರಿ ನಮ್ಮ ಮೇಲಿದೆ. ಆದರೆ ಅವಕ್ಕೇನಾದರೂ ಆದರೆ ನಮಗೆ ತಡ್ಕೊಳ್ಳೋಕ್ಕಾಗಲ್ಲ. ಆ ನಿಟ್ಟಿನಲ್ಲಿ ರಣಹದ್ದುಗಳ ಬಗ್ಗೆ ಒಂದಿಷ್ಟು ತಿಳ್ಕೊಂಡು ನೀವು ಮಾತಾಡಬೇಕಾಗತ್ತೆ, ಅದರ ಬಗ್ಗೆ ಜ್ಞಾನವನ್ನು ಸಂಪಾದನೆ ಮಾಡ್ಕೋಬೇಕಾಗತ್ತೆ ಕಿಚ್ಚ ಸುದೀಪ್ ಅವರು ಅಂತ ರಣಹದ್ದು ಸಂರಕ್ಷಣಾ ಟ್ರಸ್ಟ್ನವರು ಹೇಳ್ತಾ ಇರುವಂಥ ಮಾತು. ಯಾಕಂತ ಹೇಳಿದ್ರೆ ಒಂದೊಂದಕ್ಕೀಗ ಒಂದೊಂದು ಟ್ರಸ್ಟ್ ಅಂತ ಈಗ ಉದ್ಭವ ಆಗಿದೆ. ಯಾರ ಏನಾದರೂ ಮಾಡಿದ್ರೆ ಅದರ ಬಗ್ಗೆ ಹೋರಾಟ ಮಾಡ್ತಾರೆ. ಸೊ ಹಾಗೆ ಈಗ ಕಿಚ್ಚ ಸುದೀಪ್ ಅವರ ವೀಕೆಂಡ್ ಎಪಿಸೋಡ್ನಲ್ಲಿ ಮಾತನಾಡಿರುವಂಥದ್ದು ಒಂದು ದುರಂತ ಸಂಗತಿ ಅಂತಲೇ ಹೇಳ್ಬೋದು. ಈ ಘಟನೆಗೆ ಸಾಕ್ಷಿ ಆಗಿಬಿಟ್ಟಿದೆ. ಸೊ ಕೇಸ್ ಕೂಡ ದಾಖಲಾಗಿದೆ. ಅದರ ಜೊತೆಗೆ ಕಿಚ್ಚ ಸುದೀಪ್ ಅವರು ಕೂಡ ಇದಕ್ಕೆ ಸ್ಪಷ್ಟನೆಯನ್ನು ಕೊಡಬೇಕಾಗತ್ತೆ. DF ಅವರು ಕೂಡ ಇದ್ರ ಬಗ್ಗೆ ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಸೊ ಅದು ಮೃದು ಸ್ವಭಾವದ ಜೀವಿ, ಅದನ್ನು ಈ ರೀತಿಯಾಗಿ ಬೇಟೆಯಾಡಿ ತಿನ್ನುತ್ತೆ ಅನ್ನುವಂಥದ್ದು ತಪ್ಪು. ಸೊ ಆ ಕಾರಣದಿಂದ ನೀವು ಅದರ ಬಗ್ಗೆ ಸ್ಪಷ್ಟನೆ ಕೊಡಬೇಕು. ಮತ್ತು ಒಂದು ದೊಡ್ಡ ವಾಹಿನಿ ಮುಖಾಂತರ ನೀವು ಈ ಒಂದು ಅಂದರೆ ಈ ಒಂದು ಸಂದೇಶವನ್ನು ರವಾನೆ ಮಾಡಿದ್ದು ತಪ್ಪು ಅಂತ ಈಗ DF ಅವರು ಹೇಳಿದರು. ಜೊತೆಗೆ ಕಿಚ್ಚ ಸುದೀಪ್ ಅವರು ಕೂಡ ಅದ್ರ ಬಗ್ಗೆ ಯಾವಾಗ ಹೋಗಿ ಅಲ್ಲಿ ಸ್ಪಷ್ಟನೆ ಕೊಡ್ತಾರೆ ಅಂತ ಕಾದು ನೋಡಬೇಕಾಗತ್ತೆ. ಕಂಪ್ಲೇಂಟ್ ಕೂಡ ಇಶ್ಯೂಸ್ ಆಗಿಬಿಟ್ಟಿದೆ ಡಿಪಾರ್ಟ್ಮೆಂಟಲ್ಲಿ. ಅವರು ಕೂಡ ಒಂದು ನೋಟಿಸನ್ನು ಕೊಡ್ತಾರೆ. ನೋಟಿಸ್ ಕೊಟ್ಟಂಥ ಸಂದರ್ಭದಲ್ಲಿ ಯಾವಾಗ ಬೇಕಾದರೂ ಹೋಗಿ ಅವರು ಉತ್ತರವನ್ನು ಕೊಡಬೇಕಾಗತ್ತೆ. ಸೊ ಇನ್ ಕೇಸ್ ಏನಾದರೂ ನೋಟಿಸ್ ಕೊಟ್ಟಂಥ ಸಂದರ್ಭದಲ್ಲಿ ಉತ್ತರವನ್ನು ಕೊಡದೆ ಹೋದರೆ, ಮತ್ತು ಇನ್ ಕೇಸ್ ಏನಾದರೂ ಬ್ಯುಸಿ ಅದು ಇದು ಅಂತ ಏನೋ ಕಾರಣಾಂತರಗಳಿಂದ ಏನಾದರೂ ಮುಂದೂಡ್ತಾ ಹೋದರೆ ಕಿಚ್ಚ ಸುದೀಪ್ ಅವರ ವಿರುದ್ಧವೂ ಕೂಡ ಕೇಸು ದಾಖಲಾಗುವಂಥ ಸಂದರ್ಭ ಕೂಡ ಇರುತ್ತೆ. ಹಾಗೆ ಇದ್ರ ಬಗ್ಗೆ ವಾದ ಕೂಡ ಮಾಡ್ಬೋದು ಕೇಸಾದಂಥ ಸಂದರ್ಭದಲ್ಲಿ. ನಾನು ಈ ದೃಷ್ಟಿಕೋನದಲ್ಲಿ ಹೇಳಿದೆ ಅಂತ ಹೇಳಿಕೊಂಡು, ನನ್ನ ದೃಷ್ಟಿಕೋನ ಅದಿರಲಿಲ್ಲ ಆಯಿತು. ರಣಹದ್ದು ಎನ್ನುವಂಥದ್ದು ಬೇಟೆಯಾಡಿ ತಿನ್ನೋದಂತ ಮುಂಚಿಂದನೂ ಕೂಡ ಹೇಳ್ಕೊಂಡು ಬಂದಿದ್ದಾರೆ. ಆ ದೃಷ್ಟಿಕೋನದಲ್ಲಿ ಹೇಳಿದ್ದೀನಿ ಅಂತಲೂ ಕೂಡ ಹೇಳಿ ಏನಾದರೂ ಮಾಡಬಹುದು ಕಾನೂನು ಪ್ರಕಾರ, ಗೊತ್ತಿಲ್ಲ, ಅದು ಅವರವರು ಬಿಟ್ಟಂಥ ವಿಚಾರ, ವಕೀಲರು ಅದನ್ನು ನೋಡ್ಕೊಳ್ತಾರೆ. ವೀಕ್ಷಕರೇ, ನಿಮಗೇನು ಅನಿಸುತ್ತೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಜೊತೆಗೆ ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ಫೇಸ್ಬುಕ್ನಲ್ಲಿ ಫಾಲೋ ಆಗಿ. ಧನ್ಯವಾದ. ಕರ್ನಾಟಕ.